ಕೋಟಿನಲ್ಲಿ ಬಂದಿದ್ರೆ ಒಂದು 15,000 ಕೋಟಿ ಬಂದಿರ್ಬೋದು.
ಅಷ್ಟೇನಾ?
ಅಷ್ಟೇ. ಯಾಕಂದರೆ ಇವತ್ತು ಯಾವುದೇ ಕ್ಷೇತ್ರ ಹೋದರೆ ಒಂದು ಕ್ಷೇತ್ರದಲ್ಲಿ ಒಂದು ಬೋರ್ವೆಲ್ ಕೊಡ್ತಾರೆ, ಒಂದು ಕಾರ್ ಕೊಡ್ತಾರೆ, ಅಷ್ಟೇ. ಒಬ್ಬರಿಗೆ ಒಂದೇ ಕೊಡ್ತಾರೆ. ಭೂ ಒಡೆತನ ಸ್ಕೀಮು ಹಣನೇ ಕೊಡ್ತಾ ಇಲ್ಲ. ಇವೆಲ್ಲ ಕಳೆದ 2-3 ವರ್ಷಗಳಿಂದ ಗ್ಯಾರಂಟಿ ಮತ್ತು ಇತರೆ ಸ್ಕೀಮ್ಗಳಿಗೆ ಕೊಡ್ತಾ ಇದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಕೊಡ್ತಕ್ಕಂಥ ಹಣ ಕೇವಲ 3ರಿಂದ 6 ಸಾವಿರ, ಈಗ 6,000 ಏನೋ ನಿಗದಿ ಮಾಡಿದ್ದಾರೆ. 6,000 ಹಣದ ನಿಗದಿನಲ್ಲಿ ನಮ್ಮ SC ST ನಿಗಮಗಳು, ಅದು ಭೋವಿ ನಿಗಮ ಇರ್ಬೋದು, ಅದು ST ನಿಗಮ ಇರ್ಬೋದು, ಅದು ಆದಿಜಾಂಬ ನಿಗಮ ಇರ್ಬೋದು, ಅದು ಅಂಬೇಡ್ಕರ್ ನಿಗಮ ಇರ್ಬೋದು, ಅಥವಾ ತಾಂಡವ ನಿಗಮ ಇರ್ಬೋದು, ಎಲ್ಲ ನಿಗಮಗಳಿಗೆ 400ರಿಂದ 500 ಕೋಟಿ ಒಳಗಡೆನೆ ಹಂಚಿಕೆ ಮಾಡಿದ್ದಾರೆ. ಇನ್ನು ಎಲ್ಲಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗುತ್ತೆ? ನಮ್ಮ ಹಣನ ನೇರವಾಗಿ ನಮ್ಮ ನಿಗಮಗಳಿಗೆ ನೀವು ಕೊಡಿ. 500 ಕೋಟಿ ಒಂದು ನಿಗಮಕ್ಕೆ 500 ಕೋಟಿ ಕೊಡಿ. 500 ಕೋಟಿ ಒಂದು ನಿಗಮಕ್ಕೆ ಕೊಟ್ಟರೆ ಒಂದು ತಾಲೂಕಲ್ಲಿ ಒಂದು ಅಷ್ಟಾಗ್ತದೆ. ಆಮೇಲೆ ನೀವು ಗ್ಯಾರಂಟಿ ಯೋಜನೆಗಳಿಗೆ ಏನು ನೀವು ಕೊಡ್ತಾ ಇದ್ದೀರಲ್ಲ, ಅದನ್ನು ನೀವು ಬಜೆಟಲ್ಲೇ ಘೋಷಣೆ ಮಾಡಿ. ನಮ್ಮ ಹಣ ನಮ್ಗೆ ಕೊಡಿ, ಬಜೆಟಲ್ಲಿ ಘೋಷಣೆ ಮಾಡಿ. ನೀವು ಬಜೆಟಲ್ಲಿ ನಮಗೆ ಅಂತ ಘೋಷಣೆ ಮಾಡಿ ಮತ್ತೆ ನಮ್ಮಿಂದ ತಗೊಂಡು ಹೊರಗಡೆ ಇಕ್ತೋದು ಅದು ತಪ್ಪು. ಅದು ಮಾಡಬೇಡ್ರಿ ನೀವು. ನಮ್ಮ ಬಜೆಟಲ್ಲಿ ಏನು ಕೊಡಬೇಕು ಅದನ್ನು ಕೊಟ್ಟು ಗ್ಯಾರಂಟಿ ಯೋಜನೆಗೆ ನೀವು ಅಲ್ಲೇ ಸಪ್ರೇಟಾಗಿ ತೆಗೆದುಬಿಡಿ. ನೀವು ಘೋಷಣೆ ಮಾಡೋದು SCP-TSPನಲ್ಲಿ ನೀವು ಎಷ್ಟು ಘೋಷಣೆ ಮಾಡಿದ್ದೀರಿ ಅಷ್ಟು ಘೋಷಣೆ ಮಾಡಿ. ಈಗ 42,000 ಕೋಟಿಯನ್ನು ಘೋಷಣೆ ಮಾಡಿದ್ದೀರಿ. ಅದರಲ್ಲಿ 11,800 ಕೋಟಿ ಘೋಷಣೆ ಮಾಡಿ ನಮಗೆ SCP-TSP ಹಣದಲ್ಲಿ 11,880 ಕೋಟಿನ ನೀವು ತೆಗೆದು ಗ್ಯಾರಂಟಿ ಸ್ಕೀಮ್ ಕೊಟ್ಟರೆ, ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ 6,000 ಕೋಟಿ ಕೊಟ್ಟಿದ್ದೀರಿ. ಇದೆಲ್ಲ ಸೇರಿ 20,000 ಕೋಟಿ, ಇನ್ನು 22,000 ಕೋಟಿ ಬೇರೆ ಬೇರೆ ಫಾರೆಸ್ಟ್ ಕೊಡ್ತೀರಿ. ಫಾರೆಸ್ಟಲ್ಲಿ ನಮ್ಮ ಜನರೆಲ್ಲಿದ್ದಾರೆ? SCP-TSP ನಮ್ಮ ಜನರಿಗೆ ಎಲ್ಲಿದೆ? ಆಮೇಲೆ ಇರಿಗೇಷನ್ ಕೊಟ್ಟಿದ್ದಾರೆ, ಇರಿಗೇಷನ್ ಭೂಮಿ ನಮ್ಮ ಜನರದ್ದು ಎಲ್ಲಿದೆ? PWD ಕೊಡ್ತಾ ಇದ್ದೀರಿ. PWDನಲ್ಲಿ ಎಲ್ಲರೂ ಕೇಳಿದ್ರೆ ನಿಮ್ಮ ಜನ ಓಡಾಡ್ತಾರೆ, ನಮ್ಮ ಜನ ಕಾರಲ್ಲಿ ಓಡಾಡ್ತಾರೆ, ನಮ್ಮ ಜನ ನಡಿಗೆ ಓಡಾಡ್ತಾರೆ, ಕಾಲಲ್ಲಿ ಓಡಾಡ್ತಾರೆ, ಆ ಥರ ಬಸ್ಸಲ್ಲಿ ಓಡಾಡ. ಆ ಸಮುದಾಯ ಏನಿದೆ SC ST ಸಮುದಾಯಕ್ಕೆ ಅವರು ವೈಯಕ್ತಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ. ನೀವು 77C ಸೇರಿಸಿ ಮತ್ತೆ ಎಲ್ಲ ಒಂದು ಕಡೆ ಮೋಸ ಇದ್ದಾರೆ. ನೀವು ಸ್ಕೀಮಲ್ಲಿ ಕೊಟ್ಟರಲ್ಲಿ ಅಲ್ಲಲ್ಲೆಲ್ಲ ಮೀಡಿಯೇಟರ್ಗಳು, ಮಿಡ್ಲ್ ಸರ್ಕಾರ SCP-TSP ಹಣ ಇತರೆ ಇಲಾಖೆಗಳಿಂದ ಈ ಹಣವನ್ನು ಉಪಯೋಗಿಸೋದ್ರ ಮೂಲಕ SC ST ಜನಾಂಗಕ್ಕೆ ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ಅಡ್ಡಗಾಲಾಗಿದೆ. SCP-TSP ಕಾಯ್ದೆ ಅಡಿನಲ್ಲಿ ಏನು 2013ರ ಕಾಯ್ದೆ ಅಡಿನಲ್ಲಿ ಒಂದು ಕಾಯ್ದೆಯನ್ನು ಮಾಡೋದ್ರ ಮೂಲಕ ಆ ಸಮುದಾಯ ಸಾಮಾನ್ಯ ವರ್ಗಗಳ ಜೊತೆಯಲ್ಲಿ ಸ್ಪರ್ಧೆ ಮಾಡೋಕ್ಕಾಗಲ್ಲ. ಈ ಸಮುದಾಯ ಮುಂದೆ ಅಭಿವೃದ್ಧಿ ಆಗಲಿಕ್ಕೆ ಈ ಕಾಯ್ದೆಯನ್ನು ತರೋದ್ರ ಮೂಲಕ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನವನ್ನು ಮೀಸಲಿಟ್ಟಿರುವುದು ನಾವು ನೋಡ್ತಾ ಇದ್ದೀವಿ. ಆದರೆ ಈ ಅನುದಾನ ಕಾಯ್ದೆಯಲ್ಲಿ ಇರ್ತಕ್ಕಂಥ 7D ಮತ್ತು 7C ಇದರ ನಿಯಮದಂತೆ ಈ ಹಣವನ್ನು ಇತರೆ ಕಾರ್ಯಕ್ರಮಕ್ಕೆ ಬಳಸ್ಬೋದು ಅಂತೇಳಿ ಆ ನಿಯಮ ಸೇರ್ಪಡೆಯಾಗಿದ್ದರಿಂದ ಕಳೆದ 2023ರ ಬಜೆಟ್ ಅಧಿವೇಶನದಲ್ಲಿ ಆ ನಿಯಮ 7D ನಿಯಮನ ಹೋರಾಟಕ್ಕೆ ಮಣಿದು ಆ 7D ನಿಯಮವನ್ನು ರದ್ದು ಮಾಡಿದ್ದಾರೆ. ಆದರೆ 7Cಯನ್ನು ಮತ್ತೆ ಉಳಿಸ್ಕೊಂಡಿದ್ದಾರೆ. ಆ 7Cಯನ್ನು ಉಳಿಸ್ಕೊಂಡಿರೋದ್ರಿಂದ 2014ರಿಂದ ಇಲ್ಲಿಗಂಟ ಸುಮಾರು 4 ಲಕ್ಷ ಕೋಟಿ ಹಣ ಈ SC ST ಜನಾಂಗದವರಿಗೆ SCP-TSP ಪ್ರೋಗ್ರಾಮ್ನಲ್ಲಿ ಮೀಸಲಿಟ್ಟಿದೆ. ಆದರೆ ಈ 4 ಲಕ್ಷ ಹಣ ಇಲ್ಲಿಗಂಟ ಸಮಾಜ ಇಲಾಖೆಯಿಂದ ನಮಗೆ ಯಾವುದೇ ರೀತಿ ಅಭಿವೃದ್ಧಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಗಳು ಒಳಗೊಂಡಂಗೆ ಇತರೆ ಇಲಾಖೆಗಳಲ್ಲಿ ಅದು ಡಿವಿಯೇಷನ್ ಆಗ್ತಾ ಇದೆ ಹಣ. ಈ ಡಿವಿಯೇಷನ್ ಆಗ್ತಾ ಇರೋದ್ರಿಂದ ಇವತ್ತು ಈ ಜನರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಸರ್ಕಾರ ಏನಾದರೂ ಕಳೆದ 2014ರಿಂದ ಇಲ್ಲಿ ಗಂಟ ಏನು 4 ಲಕ್ಷ ಕೋಟಿಗೆ ಮೇಲ್ಪಟ್ಟು ಹಣ ಅನುದಾನ ಅಂತ ಘೋಷಣೆ ಮಾಡಿದೆ. ಆ ಹಣವನ್ನು ಏನಾದರೂ ತಲಾ ಒಂದು ಕುಟುಂಬಕ್ಕೆ ಹಂಚಿದರೆ 20 ಲಕ್ಷ ಹಣವನ್ನು ಹಂಚಬಹುದಾಗಿತ್ತು. ಸುಮಾರು BPL ಕಾರ್ಡಲ್ಲಿ ಇರ್ತಕ್ಕಂಥ 80 ಲಕ್ಷ ಕುಟುಂಬ ಏನಿದೆ ಅವರೆಲ್ಲರೂ ಕೂಡ ಇವತ್ತು ಬಡತನ ರೇಖೆಗಿಂತ ಮೇಲೆ ಬರ್ತಾ ಇದೆ. ಇಂಥ ಹಣವನ್ನು ಇಂದಿನ ಸರ್ಕಾರ ಮತ್ತೆ ಅದು ಬೇರೆ ಬೇರೆ ಇಲಾಖೆಗಳ ಮೂಲಕ ಬೇರೆ ಕಾರ್ಯಕ್ರಮಕ್ಕೆ ಅದನ್ನು ವರ್ಗಾಯಿಸ್ತಕ್ಕಂಥ ಸೆಕ್ಷನ್ 7C ಏನಿದೆ, ಅದನ್ನು ಕೂಡಲೇ ಈ ಚಳಿಗಾಲ ಅಧಿವೇಶನದಲ್ಲಿ ರದ್ದುಪಡಿಸಬೇಕು ಅಂತೇಳಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡೋದ್ರ ಮೂಲಕ ಮತ್ತು 7Cಯನ್ನು ಕೂಡಲೇ ರದ್ದು ಮಾಡಿ, ಆ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಏನು ಬೇರೆ ಬೇರೆ ಇಲಾಖೆಗಳಿರ್ತದೆ, ಅದನ್ನು ತೆಗೆದು ಸಮಾಜ ಕಲ್ಯಾಣ ಇಲಾಖೆ ಮೂಲಕ ನೇರವಾಗಿ ಈ ಕುಟುಂಬಗಳಿಗೆ ಅವರ ಅಕೌಂಟ್ಗೆ ಹಣವನ್ನು ಕಳಿಸ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಮಾಡಬೇಕಂತ ಒಂದು ಡಿಮ್ಯಾಂಡು. ಮೀಸಲಾತಿ ವಿಚಾರದಲ್ಲಿ ಒಂದು ನಿರ್ದೇಶನ ಕೊಟ್ಟಿತ್ತು, ಎಂಪರಿಕಲ್ ಡಾಟಾವನ್ನು ಕಲೆಕ್ಟ್ ಮಾಡಿಕೊಂಡು ನೀವು ಒಳ ಮೀಸಲಾತಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಹೇಳಿ ಏನೋ ಒಂದು ನಿರ್ದೇಶನ ಬಂದಿದೆ. ಆ ನಿರ್ದೇಶನದಂತೆ ರಾಜ್ಯ ಸರ್ಕಾರ ಸನ್ಮಾನ್ಯ ನಾಗಮೋಹನ್ ದಾಸ್ ಅವರ ಒಂದು ಕಮಿಷನ್ ಆಯೋಗ ಮಾಡೋದ್ರ ಮೂಲಕ ಸುಮಾರು 2 ತಿಂಗಳ ಕಾಲ ಈ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಧ್ಯಯನ ಮಾಡೋದ್ರ ಮೂಲಕ ಇವತ್ತು ಎಂಪರಿಕಲ್ ಡಾಟಾ ವರದಿಯನ್ನು ಸಲ್ಲಿಸಿದ್ದಾರೆ. ಈ ವರದಿ ಸಲ್ಲಿಸಿರ್ತಕ್ಕಂಥ ಸನ್ಮಾನ್ಯ ನಾಗಮೋಹನ್ ದಾಸ್ ಅವರಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಮತ್ತು ಒತ್ತಾಯ ಏನೆಂದರೆ, ಇವತ್ತು ಕ್ಯಾಬಿನೆಟ್ ನಡೀತಾ ಇದೆ. ಈ ಕ್ಯಾಬಿನೆಟಲ್ಲಿ ಏನು ವರದಿಯನ್ನು ಕೊಟ್ಟಿದ್ದಾರೆ, ಎಂಪರಿಕಲ್ ಡಾಟಾ, ಎಂಪರಿಕಲ್ ಡಾಟಾ ವರದಿಯನ್ನು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋದ್ರ ಮೂಲಕ ಮುಂದಿನ ದಿನಮಾನಗಳಲ್ಲಿ ಏನು ಬ್ಯಾಕ್ಲಾಗ್ ಮತ್ತು ನೇರ ನೇಮಕಾತಿ ಈಗಾಗಲೇ ಪೆಂಡಿಂಗ್ ಇದೆ, ಇದೆಲ್ಲ ಇತ್ತೀಚೆಗೆ ಆಗಬೇಕಂತಂದರೆ ಇದನ್ನು ಈಗಾಗಲೇ ರಾಜ್ಯ ಸರ್ಕಾರ ಏನು ಎಂಪರಿಕಲ್ ಡಾಟಾ ಬಂದಿದ ತಕ್ಷಣವೇ ನಾವು ನೇರ ನೇಮಕಾತಿ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಿಸ್ತೀವಿ ಅಂತೇಳಿ ಈಗಾಗಲೇ ಸರ್ಕಾರ ಭರವಸೆ ಕೊಟ್ಟಿದೆ.